Hi friends, welcome back to my YouTube channel. Friends, ನಿಮ್ಮೆಲ್ರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇದು ಸ್ಯಾಟರ್ಡೆ ವ್ಲಾಗ್. ಇವತ್ತು ವಾರ ಮಾಡಬೇಕಲ್ಲ, ಹಾಗಾಗಿ ಮನೆಯೆಲ್ಲ ಪೂರ್ತಿ ಕ್ಲೀನಾಗಿ ಕಸ ಗುಡಿಸ್ಕೊಳ್ತಾ ಇದ್ದೀನಿ. ಸಂಧಿ ಮೂಲೆ ಎಲ್ಲೂ ಬಿಡ್ದಂಗೆ ಎಲ್ಲ ನೀಟಾಗಿ ಕಸ ಗುಡಿಸ್ಕೊಂಡು ನೆಲ ಎಲ್ಲ ಒರೆಸ್ಕೋಬೇಕು. ಇವತ್ತು ವಾರ, ಹಾಗಾಗಿ ಬೇಗನೆ ತಿಂಡಿನೂ ಕೂಡ ರೆಡಿಯಾಗೈತೆ. ತಿಂಡಿ ಎಲ್ಲ ಮಾಡಿಬಿಟ್ಟು ನಮ್ಮ ಯಜಮಾನ್ರು ನಮ್ಮತ್ತೆ ಅವರೆಲ್ಲ ತಿಂಡಿ ತಿಂದು ಕೆಲಸಕ್ಕೆ ಹೊರಟರು. ನಾನಿವಾಗ ಕ್ಲೀನಾಗಿ ಕಸ ಎಲ್ಲ ಗುಡಿಸ್ಕೊಳ್ತಾ ಇದ್ದೀನಿ. ಕಸ ಎಲ್ಲ ಗುಡಿಸ್ಬಿಟ್ಟು ನೆಲ ಒರೆಸ್ಕೊಂಡು ಬೇಗ ಬೇಗನೆ ಪೂಜೆ ಮಾಡಬೇಕು. ಮತ್ತು ನಮ್ಮ ದಕ್ಷಿಣನೂ ರೆಡಿ ಮಾಡಿ ಅವನ್ನ ಅಂಗನವಾಡಿ ಕಳಿಸ್ಬರ್ಬೇಕು. ಇವಾಗ ನಾನು ನೆಲ ಎಲ್ಲ ಒರೆಸಿದ್ದಾದಮೇಲೆ, ಯಾಕಂದರೆ ಸಾರಿ ಕಸ ಗುಡಿಸಿದ್ದಾದಮೇಲೆ ನೆಲ ಒರೆಸ್ಕೊಳ್ತಾ ಇದ್ದೀನಿ. ಅಂದರೆ ಇವಾಗ ಗ್ಯಾಸ್ ಸ್ಟವ್ ಮತ್ತು ಗೋಡೆ ಇವೆಲ್ಲ ಕ್ಲೀನಾಗಿ ಒರೆಸ್ಕೊಳ್ತೀನಿ. ಡೈಲಿ ಒರೆಸ್ತಾನೆ ಇರ್ತೀನಿ. ಅಂದ್ರೂ ನಿನ್ನೆ ಏನು ಮಾಡಿದ್ದೆ ನಾನು ಅಂತಂದರೆ, ಮೊನ್ನೆ ಏನು ಪೂರಿ ಮತ್ತು ಸಾಗು ಮಾಡೋದಕ್ಕೆ ಅಂತ ಬಟಾಣಿ ಕಾಳು ನೆನೆ ಹಾಕಿದ್ನಲ್ಲ, ಅದು ಜಾಸ್ತಿ ಆಗಿತ್ತು ಅಂತ ಸ್ವಲ್ಪನ ಸಾಗುಗೆ ಹಾಕಿ ಇನ್ನು ಸ್ವಲ್ಪನ ಹಾಗೆ ಇಟ್ಟಿದ್ದೆ. ಹಾಗಾಗಿ ನಿನ್ನೆ ಅವನ್ನೆಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡಿಬಿಟ್ಟು ಉಪ್ಪು ಖಾರ ಹಾಕೋಣ, ಚಳಿ ಅಲ್ವಾ ಈಗ, ಹಾಗಾಗಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತ ಎಣ್ಣೆಗೆ ಹಾಕಿದ್ನ. ಅವೆಲ್ಲ ಒಳ್ಳೆ ಏನು ಪಟಾಕಿ ಥರ ಪಟ್ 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 ಅಂತ ಸಿಡಿದ್ಬಿಟ್ಟು ಪೂರ್ತಿ ಗೋಡೆ ಮೇಲೆ ಗ್ಯಾಸ್ ಸ್ಟವ್ವು ಮತ್ತು ನೆಲ ಎಲ್ಲ ಎಣ್ಣೆ ಆಗಿತ್ತು. ನಿನ್ನೆ ಸುಮಾರು ಹೊತ್ತು ಅದನ್ನೇ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಆದ್ರೂ ಸ್ವಲ್ಪ ಸ್ವಲ್ಪ ಜಿಡ್ಡು ಜಿಡ್ಡು ಥರ ಹಾಗೆ ಇತ್ತು. ಹಾಗಾಗಿ ಕೋಣೆ ಒರೆಸೋದೇ ತುಂಬ ಟೈಮ್ ಹಿಡೀತು. ಕೋಣೆ ಒಂದು ಎಲ್ಲ ಒರೆಸ್ಕೊಂಬಿಟ್ರೆ ಆರಾಮಾಗಿ ಇನ್ನು ಹೊರ್ಗಡೆ ಎಲ್ಲ ಬೇಗ ಬೇಗನೆ ಒರೆಸ್ಕೋಬೋದು. ಕೋಣೆ ಕ್ಲೀನ್ ಮಾಡೋದೇ ಒಂದು ದೊಡ್ಡ ಕೆಲಸ ಅಂತ ಹೇಳ್ಬೋದು. ವಾರದ ದಿನವಂತೂ ಇನ್ನೂ ಸಿಕ್ಕಾಪಟ್ಟೆ ಟೈಮ್ ಹಿಡಿಯುತ್ತೆ. ಹಾಗೆಯೇ ಫ್ರೆಂಡ್ಸ್, ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಹಾಗೆ ಕೊನೆ ತನಕ ನೋಡಿ.
ಇದು ನಾಟ್ಯ ಮಾಡ್ತಿದ್ದೀನಲ್ಲ ಅಮ್ಮ.
ಏನು ಅಡುಗೆ ಮಾಡ್ತಿದೀಯಾ?
ಪುಳಿಯೋಗರೆ.
ಪುಳಿಯೋಗರೆ ನೋಡಿ, ಚಂಬು ಹಿಡ್ಕೊಂಡು ಚಿಪ್ಪು ಹಿಡ್ಕೊಂಡು ಇದೇ ತಿಂಡಿನ ಇವತ್ತು ನಮಗೆ.
ಹ್ಞೂ ಹ್ಞೂ
ಹ್ಞೂ ತಿಂಡಿ ಮಾಡಂಗಿಲ್ಲ ಹಂಗಾದ್ರೆ.
ಏನೇನು ಹಾಕಿ ಮಾಡೀವಿ?
ಹ್ಞೂ ಬೀನ್ಸು ಸೊಪ್ಪು ಎಲ್ಲ ಕುಯ್ದಾಕಿಯ?
ಬೀನ್ಸ್ ಬೀನ್ಸ್ ಇದೆಯಾ?
ಅದೇ ಬೀನ್ಸ್, ಅದೇ ಹೇಳ್ತಿರೋದು, ಕುಯ್ದಾಕೆಲ್ಲ ಮಾಡಿದೀಯಾ?
ಹ್ಞೂ ಇದು ಬೀನ್ಸ್, ಇದು ಬೀನ್ಸ್.
ಹ್ಞೂ
ಶಿವನ್ ಚೆನ್ನಾಗಿದೆ ಅಮ್ಮ.
ಸೀಬಣ್ಣ ಕುಯ್ದಾಕಿದ?
ಹ್ಞೂ
ಏನು ಹೆಸರು ತಿಂಡಿದದು?
ಪುಳಿಯೋಗರೆ.
ಪುಳಿಯೋಗರೆ ಅದೆಲ್ಲ ಹಾಕಿ ಮಾಡ್ತಾರ? ಬೀನ್ಸು ಸೀಬೆಹಣ್ಣು ಸೊಪ್ಪು ಎಲ್ಲ ಹಾಕಿ ಮಾಡಿದ್ರೆ ಪುಳಿಯೋಗರೆನಾ?
ಹ್ಞೂ
ಈ ಕಡೆ ಬಾ, ಆಚೆ ಸಿಕ್ಕೋಣ. ಚೆನ್ನಾಗಿ ಮಾಡ್ಕೊಂಡು ಹೊರಡ್ಬೇಕು, ಬೇಕು ಆಯ್ತಾ? ಹ್ಞೂ
ತಿಂಡಿ ತಿನ್ಬೇಕಂತೆ ತಿನ್ಬೇಕು.
ಹ್ಞೂ ಹ್ಞೂ
ತಿಂಡಿ ತಿನ್ನ ತನಕ ಅಷ್ಟೇ.
ಹ್ಞೂ
ಆ ತನಕ.
ತಣ್ಣಗಾಗ್ತೈತೆ, ತಣ್ಣಗಾಗ್ತೈತಾ?
ಹ್ಞೂ
ಹ್ಞೂ ಹಂಗೆ ಆಗುತ್ತೆ.
ಅವತ್ತು ಮಾಡ್ಸಿದ್ದೆ ಹಂಗೆ ಮಾಡ್ಸಮ್ಮ.
ಏನು?
ನಿನಗೆ ಎಲ್ಲ ಮಾಡ್ಸಿದ್ದಲ್ಲ ಚಾನಲ್.
ಹ್ಞೂ ಹಂಗೆ ಮಾಡೋದು ಮತ್ತೆ ನಾನು ಮಾಡ್ತಾರೆ.
ಅಮ್ಮ, ಆಸ್ಪತ್ರೆ ಬರೋದು ಸರಿಯಾಗಿದ್ದಾವೆ.
ಹ್ಮ್
ಆರಾಮಲ್ಲ ಅಮ್ಮ, ಕುಯ್ಕೊಂಡ್ ಬರ್ಬೇಕು.
ಹ್ಮ್ ಬೈತಾರಲ್ಲ ಬೈತಾರಲ್ಲ ಅವರು.
ಹ್ಮ್. ಮತ್ತೆ ಅವ್ರು ಕುಯ್ಕೊಂಡ್ ಬರ್ತಾರಂತೆ.
ಯಾರು?
ಖುಷಿ ಆಗ್ತದೆ.
ಅವ್ರು ಕೇಳ್ಬೇಕು.
ದಕ್ಷಿಣದು ಸ್ನಾನ ಎಲ್ಲ ಆಯಿತು. ಆದಮೇಲೆ ಅವನಿಗೆ ಟಿ ವಿ ಹಾಕ್ಬಿಟ್ಟು ತಿಂಡಿ ತಿನ್ನಿಸ್ತಾ ಇದ್ದೀನಿ. ಸ್ವಲ್ಪ ಹೊತ್ತು ಟಿ ವಿ ಹಾಕ್ಕೊಡಮ್ಮ, ನಾನು ತಿಂಡಿ ತಿನ್ನೋ ತನಕ ಅಂತ ಹೇಳ್ತಾನೆ. ಊಟ ಮಾಡುವಾಗಲೂ ಅದೇ ಹೇಳ್ತಾನೆ. ಹಾಗಾಗಿ ಇಲ್ಲ ಅಂತಂದರೆ ಅವ್ನು ಬೇಗ ಬೇಗ ಹೊರಡಲ್ಲ, ತುಂಬ ಲೇಟ್ ಮಾಡ್ತಾನೆ. ಹಾಗಾಗಿ ಸ್ವಲ್ಪ ಹೊತ್ತು ಟಿ ವಿ ಹಾಕಿಬಿಟ್ಟು ತಿಂಡಿ ತಿನ್ನಿಸಿ ಆಮೇಲೆ ಅವನನ್ನು ಅಂಗನವಾಡಿಗೆ ಕಳಿಸ್ಬರ್ತೀನಿ. ನಾನು ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಅಷ್ಟೊತ್ತಿಗೆ ಹೂವಿನ ಸಸಿಗಳು ಬಂದು ಅವನ್ನೆಲ್ಲ ಇಳಿಸ್ಬಿಟ್ಟು ಈಗ ಎಲ್ಲ ನೀಟಾಗಿ ಜೋಡಿಸ್ಕೊಳ್ತಾ ಇದ್ದೀನಿ. ಮತ್ತೆ ಬಿಟ್ಟರೆ ಅದು ಕೆಲಸ ಹಂಗೆ ಉಳ್ಕೊಳ್ಳುತ್ತೆ. ಹಾಗಾಗಿ ಪೂಜೆ ಮಾಡೋದನ್ನು ಬಿಟ್ಟು ಇನ್ನೂ ಪೂಜೆಗೆ ಸ್ಟಾರ್ಟ್ ಮಾಡಿರಲಿಲ್ಲ. ಪಾತ್ರೆ ಸಾಮಾನೆಲ್ಲ ತೊಳ್ಕೊಳ್ತಾ ಇದ್ದೆ, ಪೂಜೆ ಸಾಮಾನೆಲ್ಲ. ಅಷ್ಟೊತ್ತಿಗೆ ಹೂವಿನ ಸಸಿ ಬಂದ್ವಲ್ಲ, ಹಾಗಾಗಿ ಇವನ್ನೆಲ್ಲ ಬಿಡಿಸಿ ಇಡ್ತಾ ಇದ್ದೀನಿ. ಒಂದಕ್ಕೊಂದು ಒಂದಕ್ಕೊಂದು ಎಲ್ಲ ಪೂರ್ತಿ ಅಂಟ್ಕೊಂಡಿದ್ದು, ಮತ್ತು ಸಸಿಗಳೆಲ್ಲ ಒಂದೊಂದು ಒಂದೊಂದು ಬಿದ್ದೋಗಿದ್ದು ಅವನ್ನೆಲ್ಲ ತೆಗ್ದು ತೆಗೆದು ನೀಟಾಗಿ ಅವಕ್ಕೆಲ್ಲ ಹಾಕಿಬಿಟ್ಟು ಜೋಡಿಸೋ ಹೊತ್ತಿಗೆ ಒಂದು ಅರ್ಧ ಗಂಟೆ ಟೈಮ್ ವೇಸ್ಟ್ ಆಯ್ತಲ್ಲೇ. ಇಲ್ಲ ಅಂತಿದ್ರೆ ಇನ್ನೂ ಸ್ವಲ್ಪ ಹೊತ್ತು ಪೂಜೆ ಬೇಗನೆ ಆಗ್ತಾಯಿತ್ತು. ನಾನಿವಾಗ ದೇವ್ರಿಗೆ ಎಡೆ ಮಾಡೋದಕ್ಕೆ ಅಂತ ಸಿಹಿಯನ್ನು ಮಾಡ್ತಾಯಿದ್ದೀನಿ. ಯಾವಾಗಾದರೂ ಒಂದೊಂದು ಸಲ ಮಾಡ್ತಾಯಿರ್ತೀನಿ, ಪ್ರತಿ ವಾರನೂ ಮಾಡಲ್ಲ. ಅಂದರೆ ಇವತ್ತು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಮ್ಮ ದಕ್ಷಿಣು ಹೋಗುವಾಗ, ಅವನು ಅಂಗನವಾಡಿಗೆ ಹೋಗುವಾಗ ಶನಿವಾರ ಅಂದರೆ ಸಾಕು ಅವನಿಗೆ, ಅಮ್ಮ ಇವತ್ತು ಶನಿವಾರದಲ್ಲಿ ಸಿಹಿಯನ್ನು ಮಾಡ್ತಾರಾ ಅಂತ ಕೇಳ್ತಾನೆ. ನೀನು ಕೇಳಮ್ಮ, ಅಲ್ಲಿ ಅಂಗನವಾಡೀಲಿ ಇರ್ತಾರಲ್ಲ ಅವ್ರನ್ನ ಕೇಳಮ್ಮ ಅಂತ ಹೇಳ್ತಾನೆ. ನಾನು ಸರಿ ಕೇಳ್ತೀನಿ ಅಂತ ಹೇಳಿ ಮತ್ತು ನಾನು ಮನೆಯಲ್ಲಿ ಮಾಡಿರ್ತೀನಿ, ಬಂದು ತಿನ್ನುವಂತೆ ಅಂತ ಹೇಳಿಬಿಟ್ಟು ಕಳಿಸಿದ್ದೀನಿ. ಇವಾಗ ದೇವರಿಗೆ ಪೂಜೆ ನೈವೇದ್ಯಕ್ಕೆ ಅಂತ ಸಿಹಿಯನ್ನು ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಸಿಹಿಯನ್ನು ಕೂಡ ರೆಡಿ ಆಯಿತು. ಪೂಜೆಗಿಂತ ಮುಂಚೆನೇ ಮೊದಲೇ ಮಾಡಿಟ್ಬಿಟ್ಟು ಆಮೇಲೆ ಎಲ್ಲ ಪೂಜೆಗೆ ರೆಡಿ ಮಾಡಿಕೊಂಡ್ರೆ ಆಮೇಲೆ ಒಂದೇ ಸಲ ನೈವೇದ್ಯಕ್ಕೆ ಇಟ್ಬಿಟ್ಟು ಪೂಜೆ ಮಾಡ್ಕೋಬೋದು. ಮತ್ತು ಪೂಜೆಗೆ ರೆಡಿ ಮಾಡಿಬಿಟ್ಟು ಆಮೇಲೆ ಮಾಡ್ಕೊಳ್ತೀವಿ ಅಂತಂದರೆ ಆಗಲ್ಲ. ಹಾಗಾಗಿ ಫಸ್ಟೇ ಮಾಡಿಟ್ಕೊಳ್ಳೋದು ಒಳ್ಳೆಯದು ಅಂತ ಮಾಡ್ಕೊಳ್ತಾ ಇದ್ದೀನಿ.
ಇವತ್ತು ಪೂಜೆಗೆ ಹೂವಿರಲಿಲ್ಲ, ಹಾಗಾಗಿ ಅಂಗಡಿಯಿಂದ ಹೂ ತರಬೇಕಾಯ್ತು. ಹೂವಂತೂ ಸಿಕ್ಕಾಪಟ್ಟೆ ರೇಟಾಗಿದೆ, ಮಾರು ನೂರ ಇಪ್ಪತ್ತು ರೂಪಾಯಿ ಹೇಳ್ತಾರೆ. ನಾನು ಐವತ್ತು ರೂಪಾಯಿ ಹೂವು ತಗೊಬಂದು ಪೂಜೆ ಮಾಡ್ತಾಯಿದ್ದೀನಿ ಇವತ್ತು. ಐವತ್ತು ರೂಪಾಯಿಗೆ ನೋಡಿ ಇಷ್ಟೇ ಹೂವು, ಇಷ್ಟು ಹೂವು ಸಾಲಲ್ಲ ಪೂಜೆಗೆ. ಹಾಗಾಗಿ ಒಂದೊಂದೇ ಹೂವನ್ನ ಬಿಡಿಸ್ಕೊಳ್ತಾ ಇದ್ದೀನಿ. ಒಂದೊಂದೇ ಹೂವು ಅದರಲ್ಲೇ ಮುಡಿಸ್ಬಿಟ್ಟು ಪೂಜೆ ಮಾಡಬೇಕು. ನಾವೇ ಸ್ವಂತವಾಗಿ ಹೂವು ಬೆಳಿತೀವಿ, ಹಾಗಾದ್ರೂ ನಾವು ಹೋದ್ಸಲ ಹಾಕಿದ್ದು ಹೂವಿನ ಗಿಡ ಎಲ್ಲ ಹೋಯಿತು. ಇದ್ದಿದ್ದಿದ್ರೆ ಅದು ನಾವು ಆರಾಮಾಗಿ ಅದೇ ಹೂವಲ್ಲಿ ತುಂಬ ಫೋಟೋ ತುಂಬ ಹೂ ಮುಡಿಸಿ ಪೂಜೆ ಮಾಡ್ತಾಯಿದ್ದೆ. ಈಗ ಇಲ್ಲದೇ ಇರೋ ಪರಿಸ್ಥಿತಿಯಿಂದ ಈ ಥರ ಅಂಗಡಿಯಿಂದ ತಂದು ಮಾಡಬೇಕಾಯ್ತು. ಅದು ಒಂದೊಂದೇ ಹೂ ಮುಡಿಸ್ಬಿಟ್ಟು ಮಾಡಬೇಕು.
ನಾನು ಪೂಜೆ ಮಾಡ್ತಾಯಿದ್ದೀನಿ. ಕೋಳಿ ನೋಡಿ ಫ್ರೆಂಡ್ಸ್, ಮೊಟ್ಟೆ ಇಡೋಕ್ಕೆ ಅಂತ ಎಲ್ಲ ತಲೂ ನೆಗ್ದಾಡ್ತಿದ್ದಾವೆ ಇಲ್ಲಿ ನೋಡಿ. ಹುಂಜ ಕಿಟಕಿ ಮೇಲೆ ಕತ್ ಬಂದಿತ್ತು ನೋಡಿ ಇಲ್ಲಿ, ನೆಗ್ದೋಯ್ತು ಹುಂಜ. ಆ ಕೋಳಿನ ಕರ್ಕೊಂಬರ್ತೈತೆ, ಇಲ್ಲಿ ಬಾ ಇಲ್ಲಿ ಬಾ ಅಂತ ಜಾಗ ಹುಡುಕ್ತೈತೆ ಮೊಟ್ಟೆ ಇಡೋಕ್ಕೆ. ಕೊಡ್ಕೆನಲ್ಲಿ ಮಂಕ್ರಿ ಇಟ್ಟು ಬಂದಿದ್ದೀನಿ, ಹಂಗಾರು ಅಲ್ಲಿಗೆ ಹೋಗ್ದಂಗೆ ಎಲ್ಲೆಲ್ಲೋ ಎಲ್ಲೆಲ್ಲೋ ಒಳಕ್ಕೆಲ್ಲ ಬರೋಕೆ ಓಡಾಡ್ತಿದ್ದಾವೆ. ಕದ ಹಾಕಿದ್ದೀನಿ ಮುಂದ್ಗಡೆ ನೋಡಿ ಅಲ್ಲಿ.
ಪೂಜೆ ಎಲ್ಲ ಆಯಿತು ನೋಡಿ ಫ್ರೆಂಡ್ಸ್. ಈ ಥರ ಪೂಜೆ ಮಾಡಿದ್ದೀನಿ. ಇರೋ ಹೂವಲ್ಲೇ ಈ ಥರ ಮೇಂಟೈನ್ ಮಾಡಿದ್ದೀನಿ. ನಮ್ಮದೇ ಸ್ವಂತ ಹೂವು ಇದ್ದಿದ್ರೆ ನಾನು ಎಲ್ಲ ಫೋಟೋಕ್ಕೂ ಕಟ್ಟಿಬಿಟ್ಟು ಮುಡಿಸಿ ಮಾಡ್ತಾಯಿದ್ದೆ. ಇಲ್ಲದೇ ಇರೋ ಕಾರಣದಿಂದ ಈ ಥರ ಮಾಡಿದ್ದೀನಿ. ಆದರೂ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ವ, ಚೆನ್ನಾಗಿ ಕಾಣ್ತಾ ಇದೆ ಪೂಜೆ ಅಂತೂ. ಇವತ್ತು ನನಗೆ ವಾರದ ದಿನ ಬೇಗನೆ ಪೂಜೆ ಆದರೆ ಒಂಥರ ಮನಸ್ಸಿಗೆ ನೆಮ್ಮದಿ. ಇಲ್ಲ ಅಂತಂದರೆ ಪೂಜೆ ಮಾಡಲಿಲ್ಲ ಅಂತಂದರೆ ಅದೇ ಒಂಥರ ತಲೆ ಕೆಟ್ಟಂಗೆ ಅನಿಸ್ತಾ ಇರುತ್ತೆ.
ಇವಾಗ ಟೈಮಲ್ಲಿ ಹನ್ನೆರಡು ಕಾಲಾಯಿತು, ಇನ್ನೂ ತಿಂಡಿ ತಿಂದಿಲ್ಲ. ತಿಂಡಿ ಹಾಕ್ಕೊಂಡು ಬಂದಿದ್ದೀನಿ, ಸಿಹಿಯನ್ನು ಮತ್ತು ಸ್ವಲ್ಪ ಚಿತ್ರಾನ್ನ ತಗೊಂಡಿದ್ದೀನಿ. ಈಗ ತಿಂಡಿ ತಿನ್ನಬೇಕು. ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿನಿ. ಸಾರಿ, ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಪ್ಲೀಸ್ ಕೊನೆ ತನಕ ನೋಡಿ. ಹೋಗಲೇ ನೀನು ಲವರ್ಗಲ್ಲಿ ಜಾಗ ಹುಡ್ಕೊಟ್ಟು ಬಂದಿದ್ದೀನಿ ನಾನೇ. ಹುಡ್ಕೊಂಡು ಬಂದಿತ್ತು ನೋಡಿ, ಇಲ್ಲೈತಾ ಎಲ್ಲೈತೆ ಅಂತ. ನೀನು ಆಗ್ಲಿಂದ ಜಾಗ ಹುಡ್ಕೋದೇ ಆಗ್ತೈತೆ ಅದಕ್ಕೆ. ಹೋಗ. ಓ ಹೋಗ್. ಹಿಮ ಹಿಮ ಬರ್ರಿ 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 ಬರ್ರ. ಏಯ್ ಬರ್ರಿ ಬೇಗ.
ಇದೇ ಕಮ್ಮ ಇದು
ಹ್ಞೂ ಹ್ಞೂ ಅದರಲ್ಲೇ ಇರೋದು ಈಗ.
ಟಕುನ್ನ ಟಕುನ್ನ ಟಕುನ್ನ.
ಬಾ, ಇರುವೆ ಪುಡಿ ಹಾಕಿದ್ದೀನಿ ಅಲ್ಲಿ, ಮುಟ್ಟಬಾರ್ದು. ಎದ ಬಾ, ಎದ್ ಬಾ. ಬ್ಯಾಗ್ ಮುಟ್ಲು, ಬಾಟ್ಲಿ ಮುಚ್ಚಿ ತೆಗ್ದಿಟ್ಟಿದ್ದೇನಾ? ಬಾಟ್ಲಿದು ಮುಚ್ಚಿ ತೆಗ್ದು ಬಿಟ್ಟಿದ್ದ ಹಂಗೆಯಾ? ನೆನ್ಸ್ಕೊಂಡಿಯಲ್ಲ ಬ್ಯಾಗ್ನೆಲ್ಲ. ಹ್ಞೂ ಹ್ಞೂ ನೋಡಿ ಹೆಂಗೆ ಮುಟ್ಸಿ. ಹೋಯ್ತು ಮುಂಡೆ,
ಏಟಾಗಿದೆ ಬಿಡಮ್ಮ ನಂಗೆ.
ಏಟಾಗ್ಲಿಲ್ವಾ?
ಇಲ್ಲ.
ಮಕ ಈಗ ಮಕ ಸ್ವಲ್ಪ ನಿದ್ದೆ ಮಾಡು. ಬಿಡು ಆತ, ಮಕ ಮಕ.
ಅಮ್ಮ, ನಿನ್ ಫೋಟೋ ತೆಗಿಬೇಕು ಮಾಡ್ಕೊಂಡಿದ್ದ.
ಹ್ಞೂ ಇಲ್ಲ, ಹ್ಞೂ ನೋಡಿ ಕಾಣ್ತಾ ಇಲ್ಲ.
ಹೆಂಗೆ ಈ ಕಡೆಗೆ?
ಈ ಕಡೆ ಇರೋದು, ಆ ಕಡೆ ಎಲ್ಲ ಮುಂಗಣ್ಣ. ಇಲ್ಲಿ ಮುಡ್ಸ್ಕ.
ಅಲ್ಲಿ ಅಲ್ಲಿಗೆ ಇಲ್ಲಿ
ಅಲ್ಲಿ ಅಲ್ಲ.
ಏಕೆ ಕಡೆ? ಹ್ಮ್ ತಾರಿ ಕ್ಲೀನಾಗಿ ಬಂದಿಲ್ಲ.
ಹ್ಞೂ ಸೂಪರ್, ಈಗ ಸೂಪರ್ ಆತ.
ಹ್ಮ್ ಹ್ಮ್ ಅಮ್ಮ, ಇದು ವಾಚ್ಕೊಂಡಿರೋ.
ಬಚ್. ಹ್ಞೂ ಸಾಕು, ತೆಗ್ದಿಟ್ಟಿರ್ತೀನಿ, ಎದ್ಮೇಲೆ ಮುಡ್ಸಂತೆ.
ಅಮ್ಮ ಅಮ್ಮ, ಹಿಂಗ್ ಮುಚ್ಕೊಂಡಿರೋ ಫೋಟೋ ತೆಗಿ.
ಹ್ಞೂ ಹ್ಞೂ ತೆಗ್ದೆ ತೆಗ್ದೆ
ಹ್ಮ್
ತೆಗ್ದೆ ಬಿಡು, ಸಾಕು ಮುಖ.
ತೋರ್ಸು ಫೋಟೋನ.
ನಮ್ಮ ದಕ್ಷಿಣ ಮಲ್ಕೊಂಡು ಮಲಗಿಸಿ ನಾನು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತ ಹೋಗಿ ಮಲಗಿದ್ನ. ನಮ್ಮ ಮನೆಯವರು ಫೋನ್ ಮಾಡಿ ಎಬ್ಬಿಸ್ಬಿಟ್ರು. ಹಿಂಗೆ ಫ್ರೆಂಡ್ಸ್, ನಾನು ಮಲ್ಕೊಳ್ಳೋಣ ಅಂತ ಮಲ್ಕೊಂಡ್ರೆ ಯಾರು ಬಿಡೋದೇ ಇಲ್ಲ, ನಿದ್ದೆ ಮಾಡೋಕ್ಕೆ ಆಗೋಲ್ಲ ನಂಗೆ ಆಗ್ಲೊತ್ತು. ಏ ಕರ್ಮನೋ ಏನೋ ಗೊತ್ತಿಲ್ಲ.
ಒಂದು ನನಗೆ ಎಚ್ಚರ ಆಗುತ್ತೆ, ಇಲ್ಲ ಅಂತಂದರೆ ಈ ಕೋಳಿಗಳು ಬಡ್ಕೊಂಡು ಎಬ್ಬರಿಸ್ತವೆ, ಇಲ್ಲ ಅಂತಂದರೆ ಯಾರಾದರೂ ಬಂದು ಕೂಗಿ ಎಬ್ಬರಿಸ್ತಾರೆ, ಇಲ್ಲಾಂದರೆ ಹಿಂಗೆ ನಮ್ಮ ಪತಿ ದೇವರು ಫೋನ್ ಮಾಡಿಬಿಟ್ಟು ಎಬ್ಬರಿಸ್ಬಿಡ್ತಾರೆ. ಜಸ್ಟ್ ಅವಾಗ ತಾನೇ ನಮ್ಮ ದಕ್ಷು ಮಲಗಿರೋದು ಗೊತ್ತಿಲ್ಲ, ಅವನು ಸುಮಾರೊತ್ತು ಆಟ ಆಡ್ತಾಯಿದ್ದ. ತೊಟ್ಟಿ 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 ನಾನು ಹಂಗೆ ಮಲ್ಕೊಂಡಿದ್ದೀನಿ. ಆಮೇಲೆ ಅವನು ಮಲಗಿದ್ದಾನೆ. ಮಲಗಿ ಏನೊಂದು ಎರಡು ಮೂರು ನಿಮಿಷ ಆಗಿತ್ತೇನೋ ಅಷ್ಟೇ, ಅಷ್ಟೊತ್ತಿಗಲ್ಲೇ ಫೋನು ರಿಂಗ್ ಆಯಿತು. ಎದ್ದೆ, ಮತ್ತೆ ಕಣ್ಣು ಮುಚ್ಕೊಂಡು ಅವ್ರಿಗೆ ಬೈದು ಫೋನ್ ಇಟ್ಟು ಕಣ್ಣು ಮುಚ್ಕೊಂಡು ಮಲ್ಕೊಂಡೆ. ಮತ್ತು ನಿದ್ದೆನೂ ಬರೋಲ್ಲ ನಂಗೆ ಒಂದು ಸಲ ಎಚ್ಚರ ಆದರೆ, ತಲೆನೋವು ಬರುತ್ತೆ. ಮತ್ತು ಕಣ್ಣು ಮುಚ್ಕೊಂಡು ಮಲಗಿ ಮಲಗಿ ಕಣ್ಣು ಗುಡ್ಡೆ ಎಲ್ಲ ನೋವು ಬಂದುಬಿಡ್ತವೆ. ಅದಕ್ಕೆ ಅತ್ಲಾಗಿ ಎದ್ದು ಬಂದು ಕೂತಿದ್ದೀನಿ ಸುಮ್ಮನೆ. ದಕ್ಷು ಮಲಗಿದ್ದಾನೆ, ಇನ್ನು ಟೈಮು ಮೂರುವರೆ ಆಯಿತು. ನೀರಲ್ಲೇ ಉರಿ ಹಾಕಬೇಕು. ಸಾಂಬಾರು ಸ್ವಲ್ಪ ಈತೆ ನೋಡ್ತೀನಿ, ಮಾಡೋದು ಏನು ಮಾಡೋದು. ಮತ್ತೀಗ ಕಸ ಗುಡಿಸ್ಬೇಕು, ಸಂಜೆ ಕೆಲಸ ಇದೆಲ್ಲ ಆಮೇಲೆ ಮಾಡ್ಕೊಳ್ತೀನಿ. ಇವಾಗ ಟೈಮ್ ಐದು ಮುಕ್ಕಾಲಾಯಿತು. ನಮ್ಮ ದಕ್ಷು ಎದ್ದು ಕೂತಿದ್ದಾನೆ ನೋಡಿ, ಟಿ ವಿ ನೋಡ್ಕೊಂಡು ಕೂತಿದ್ದಾನೆ. ಅವ್ರ ಪಪ್ಪನ ಕೈಲಿ ಆ್ಯಪಲ್ ಜ್ಯೂಸ್ ಬೇಕು ಅಂತ ಆ್ಯಪಲ್ ಜ್ಯೂಸ್ ತರಿಸ್ಕೊಂಡು ಕುಡಿದು, ಮತ್ತು ಸಮೋಸ ಥರ ಕೇಳಿದ್ದೆ, ಸಮೋಸ ತಿಂದು ಟೀ ಕುಡಿದು ಎಲ್ಲ ಆಯಿತು.
ಇಲ್ಲಿ ನೋಡಿ, ಇವತ್ತು ನಮ್ಮ ಯಜಮಾನ್ರು ಕರ ಬಿಡ್ತಾ ಇದ್ದಾರೆ. ಹಾಲು ಕರಿಯೋದ್ರಲ್ಲೂ ಶಿಫ್ಟ್ ಕೆಲಸ ನಮ್ಮದು. ಈ ಕಡೆ ಸೈಡ್ ಎರಡು ಅವ್ರು ಕರೀತಾರೆ, ಆ ಕಡೆ ಸೈಡು ನಾನು ಕರಿತೀನಿ. ಅಂದರೆ ಯಾಕೆಂತಂದರೆ ಈ ಕಡೆ ಅವರು ಆರಾಮಾಗಿ ಕರೀತಾರೆ, ಆ ಕಡೆ ಸೈಡಿಗೆ ಅವ್ರಿಗೆ ಕರಿಯೋಕ್ಕಾಗಲ್ಲ. ನನಗೆ ಈ ಕಡೆ ಸೈಡ್ ಕರೆಯೋದು ಸ್ವಲ್ಪ ಕಷ್ಟ.
ಕುಡ್ದಿದ್ದ
ಅಂದರೆ ಅವರಿಲ್ಲ ಅಂತಂದರೆ ಒಬ್ಬಳೇ ಕರಿಬೇಕಾದ್ರೆ ಕರಿತೀನಿ.
ಹಾಲು ಕಮ್ಮಿ ಆಯ್ತು ಅವಾಗ ನನಗೆ ಒಂದೂವರೆ.
ಅಂದರೆ ಅವರು ನಾನಿಲ್ಲ ಅಂದರೆ ಕರ್ಕೊಳ್ತಾರೆ ಹೆಂಗೋ ಹಿಂಗೆ ಕಷ್ಟಪಟ್ಟು. ಅಂದರೆ ಇಬ್ಬರು ಕರಿಯೋದಕ್ಕೆ ಅಂತ ಬಂದರೆ ಅವರು ಈ ಕಡೆ ಸೈಡ್ ಎರಡು ಕರ್ದು ಕೊಡ್ತಾರೆ, ಆಮೇಲೆ ನಾನು ಆ ಕಡೆ ಕರ್ಕೊಳ್ತೀನಿ ಅವರಿಗೆ. ಆಯಿತಾ ನಮ್ಮದು ಆ ಕಡೆ ಈಗ ಮುಗೀತಾ? ಕೊಡಪ್ಪ. ಫ್ರೆಂಡ್ಸ್, ಇವಾಗ ಸಂಜೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸಾಂಬಾರು ಸ್ವಲ್ಪ ಇತ್ತು, ಸೊಪ್ಪಿನ ಸಾಂಬಾರು, ಅದ್ರ ಜೊತೆಗೆ ಬಜ್ಜಿ ಸಾಂಬಾರು ಮಾಡಿದ್ದೀನಿ. ಹಾಗೆಯೇ ಬಜ್ಜಿ ಸಾಂಬಾರು ಜೊತೆಗೆ ನಂಚ್ಕೊಳ್ಳೋದಕ್ಕೆ ಅಂತ ಬೋಂಡದ ಹಿಟ್ಟನ್ನೆಲ್ಲ ಕಲಸಿಟ್ಕೊಂಡಿದ್ದೀನಿ, ಬೋಂಡ ಮಾಡೋಣ ಅಂತ. ಹಾಗೆ ಎಣ್ಣೆನೂ ಕೂಡ ಕಾಯೋಕೆ ಇಟ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಎಲ್ರಿಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಕೊನೆ ತನಕ ನೋಡಿದರೆ ನಿಮ್ಮೆಲ್ರಿಗೂ ತುಂಬ thanks. ಹಾಗೆಯೇ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಿ ಸಪೋರ್ಟ್ ಮಾಡಲಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you, bye.